ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ನೀರು ಬಿಟ್ಟಿದ್ರು, ನೀರನ್ನೆಲ್ಲ ಇಟ್ಕೊಂಡು ಈಗ ಹಸುಗಳಿಗೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಒಂದು ವಾರದ ಮೇಲಾಗಿತ್ತಂತ ಅಂದ್ಕೊಳ್ತೀನಿ ಸ್ನಾನ ಮಾಡಿಸಿ. ಹಾಗಾಗಿ ಕೆಲಸ ಅಂತೂ ಜಾಸ್ತಿನೇ ಇದೆ. ಇವತ್ತು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ, ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಆದರೂ ಕೂಡ ಅಲ್ಲೇ ನೊಣ ಎಲ್ಲ ಕಡಿಯೋದಕ್ಕೆ ಶುರುವಾಗಿತ್ತು. ಹಾಲು ಕರಿಯೋದಕ್ಕೇ ಬಿಡೋದಿಲ್ಲ ನೊಣ ಕಡಿತಾ ಇದ್ದರೆ. ಹಾಗೆ ಅವಕ್ಕೂ ಕೂಡ ಎಷ್ಟು ಹಿಂಸೆ ಆಗ್ತಾ ಇರುತ್ತಲ್ವ, ಹಾಗಾಗಿ ಕೆಲಸ ಇದ್ದರೂ ಪರವಾಗಿಲ್ಲ ಅಂತ ಇವಾಗ ಬೆಳಗ್ಗೆನೇ ಎದ್ದು ಎಲ್ಲ ನೀರು ಹಿಡ್ಕೊಂಡಾದಮೇಲೆ ಹಸುವಿಗೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಸ್ನಾನ ಮಾಡಿಸ್ದಾಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತವೆ ನೋಡೋದಕ್ಕೆ. ಸೋಪ್ ಹಚ್ಚಿರ್ತೀವಲ್ಲ, ಸ್ನಾನ ಮಾಡಿಸಿ ಆದಮೇಲೆ ಕೂದಲೆಲ್ಲ ಫುಲ್ಲು ಶೈನಿಂಗ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತವೆ. ಆದರೆ ಒಂದು ದಿನ ಅಷ್ಟೇ, ಮತ್ತೆ ಹಾಗೆ ಎಲ್ಲ ರೋಸ್ಟ್ ಮಾಡ್ಕೊಳ್ತವೆ. ಇದಕ್ಕಂತೂ ಸ್ನಾನ ಮಾಡಿಸೋದು ಅಂತಂದ್ರೇ ತೊಂದರೆ. ಎಷ್ಟು ನೀರು ಹಾಕಿಸ್ಕೊಳ್ಳೋದೇ ಇಲ್ಲ, ದೂರ ಓಡೋಗಿ ನಿಂತ್ಕೊಳ್ತಾ ಇರುತ್ತೆ. ನೀರು ಬಿಟ್ಟಾಗಲೇ ಹಿಡ್ಕೊಂಡ್ಬಿಟ್ರೆ ಸ್ನಾನ ಮಾಡಿಸೋದಕ್ಕೆ ಈಸಿ ಆಗುತ್ತೆ, ಪೈಪಲ್ಲಿ ನೀರು ಬರ್ತಾ ಇರುತ್ತಲ್ಲ. ಹಾಗಾಗಿ ಇದು ಇನ್ನೊಂದು ಹಸಿಗೆ ಸ್ನಾನ ಮಾಡಿಸೋದು ಸ್ವಲ್ಪ ಈಸಿ ಇದ್ರಕ್ಕಿಂತ, ಇದೇ ಸ್ವಲ್ಪ ತರಲೆ ಮಾಡುತ್ತೆ. ಮಖಕ್ಕಂತೂ ನೀರು ಹಾಕಿಸ್ಕೊಳ್ಳೋದೇ ಇಲ್ಲ. ಹಾಗಾಗಿ ಪೈಪ್ ಇಟ್ಕೊಂಡು ಈ ರೀತಿಯಾಗಿ ತೊಳಿತಾ ಇದ್ದೆ. ಎಲ್ಲ ಪೂರ್ತಿ ಸ್ನಾನ ಮಾಡಿಸಿ ಆದಮೇಲೆ ಹಿಂದಿನ ವ್ಲಾಗಲ್ಲೂ ಆ ಸೋಪನ್ನು ತೋರಿಸಿದ್ದೆ. ಆ ಸೋಪ್ ಹಚ್ಚಿದ್ರೆ ಒಂದು ವಾರದವರೆಗೂ ಕೂಡ ನೊಣ ಕಡಿಯೋದಿಲ್ಲ ಅಂತ ತುಂಬ ಜನ ವ್ಯೂವರ್ಸ್ ಕೂಡ ಕೇಳಿದ್ರಿ ಯಾವ ಸೋಪ್ ಅಂತ. ಕಮೆಂಟಲ್ಲಿ ಕೂಡ ತಿಳಿಸಿದ್ದೀನಿ, ಹಾಗೆ ವ್ಲಾಗಲ್ಲಿ ಕೂಡ ಶೇರ್ ಮಾಡ್ಕೊಂಡಿದ್ದೆ ಯಾವ ಸೋಪ್ ಅಂತ. ಅದನ್ನು ಹಚ್ಚಿದರೆ ಒಂದು ವಾರದವರೆಗೂ ಕೂಡ ಒಂದು ನೊಣನೂ ಕೂಡ ಕಡಿಯೋದಿಲ್ಲ, ನಂತರ ಕಡಿಯುತ್ತೆ. ಇವಾಗ ಸೋನೆ ಅಲ್ವಾ, ಹಚ್ಚಿದ್ರೂ ಕೂಡ ಸೋನೆಲೆಲ್ಲ ನೆಂದರೆ ಸ್ವಲ್ಪ ಸೋಪಿಂದೆಲ್ಲ ಪವರ್ ಹೋಗಿರುತ್ತಲ್ಲ, ಆವಾಗ ಮತ್ತೆ ಬಂದು ಕಡಿತವೆ. ಹಾಗಾಗಿ ಒಂದು ವಾರ ಆಗಿತ್ತಲ್ಲೇ ಮತ್ತೆ ಎಲ್ಲ ಸ್ನಾನ ಮಾಡಿಸಿ ಕ್ಲೀನ್ ಮಾಡಿ ಈಗ ಸೋಪ್ ಹಚ್ಚುತ್ತಾ ಇದ್ದೀನಿ. ಇವತ್ತು ನಮ್ಮ ದೊಡ್ಡಮ್ಮನ ಊರಿಗೆ ಹೋಗ್ತಾ ಇದ್ದೀವಿ. ಈಗ ಎರಡು ಹಸು ಇದೆ. ಒಂದು ಹಸು ಹಾಲು ಕೊಡ್ತಾಯಿತ್ತು, ಇನ್ನೊಂದು ಹಸು ಹಾಲು ಕೊಡ್ತಾ ಇರಲಿಲ್ಲ. ಈಗ ಎರಡು ಹಸುನೂ ಕೂಡ ಹಾಲು ಕೊಡ್ತಾ ಇದೆ. ಸ್ವಲ್ಪ ಕೆಲಸ ಜಾಸ್ತಿ ಅಷ್ಟೇ, ಎರಡು ಹಸು ಹಾಲು ಕರಿಬೇಕು. ಆದ್ರೂ ಕೂಡ ಎಷ್ಟೋ ಹೊತ್ತು ಟೈಮ್ ತೊಗೊಂಡಂಗೆ ಅನಿಸುತ್ತೆ, ಹಾಗೆ ಕೆಲಸ ಕೂಡ ಜಾಸ್ತಿ ಅಂತ ಅನಿಸುತ್ತೆ. ಎರಡು ಹಸುಂದು ಹಾಲು ಕರೆದು ಬೂಸ ಇಟ್ಟು ಅವಕ್ಕೆಲ್ಲ ಸ್ನಾನ ಮಾಡಿಸ್ತೀನಿ ಅಂತಂದರೆ ತುಂಬಾ ಟೈಮ್ ತೊಗೊಳತ್ತೆ. ಇಷ್ಟೆಲ್ಲ ಕೆಲಸ ಮುಗಿಸಿ ನಾನಿನ್ನು ತಿಂಡಿ ಎಲ್ಲ ಮಾಡಿ ನೆಲ ತೊಳೆದು ಹೊರಗಡೆ ಹೋಗಬೇಕು. ಇವಾಗ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಾದರೆ ಬೇಗ ಆಗುತ್ತೆ ಅಂತ. ಎಲ್ಲರೂ ಅರ್ಜೆಂಟ್ ಇದ್ದಾಗ ಉಪ್ಪಿಟ್ಟು ಯಾಕೆ ಮಾಡ್ತಾರೆ ಅಂತ ನನಗಿವಾಗ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಇಲ್ಲ ತಿಂಡಿ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂದಾಗ, ಅಥವಾ ಏನಾದರೂ ಬೇಗ ತಿಂಡಿ ಆಗಬೇಕಂತಂದಾಗ ಉಪ್ಪಿಟ್ಟು ಅಂದರೆ ಮಾಡಿಬಿಟ್ರೆ ಬೇಗನೆ ಆಗಿಬಿಡುತ್ತೆ. 10 ನಿಮಿಷದಲ್ಲೆಲ್ಲ ತಿಂಡಿ ರೆಡಿ ಆಗುತ್ತೆ. ರವೆ ಎಲ್ಲ ಹುರಿದಿಟ್ಕೊಂಡಿದ್ರೆ ಇನ್ನೂ ಬೇಗ ಆಗುತ್ತೆ. ಹುರಿದಿಟ್ಟಿರುವಂತಹ ರವೆ ಖಾಲಿ ಆಗಿತ್ತು, ಹಾಗಾಗಿ ಇಲ್ಲಿ ರವೆನ ಹುರಿದ್ಬಿಟ್ಟು ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಬೇಗನೆ ಹೋಗಬೇಕಿತ್ತು, ಹೊರಡಬೇಕಿತ್ತು, ಹಾಗಾಗಿ ಬೇಗ ಬೇಗ ತಿಂಡಿ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ.
ನನಗೆ ಸ್ವಲ್ಪ ಉಪ್ಪಿಟ್ಟು ತೆಳುವಾಗಿದ್ದರೆ ಇಷ್ಟ ಆಗುತ್ತೆ. ಇದೆಲ್ಲ ಸ್ವಲ್ಪ ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಗಾಗುತ್ತೆ. ಉಪ್ಪಿನಕಾಯಿನ ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಫೈನಲಿ ಎಲ್ಲರೂ ಕೂಡ ರೆಡಿ ಆದ್ವಿ. ಲಡ್ಡು ಕೂಡ ರೆಡಿ ಮಾಡಿಸಿದ್ದೆ. ಈಗ ಹೊರಟಿದ್ದೀವಿ. ಅದು ಏನೇ ತಲೆ ಬಾಚಿದ್ರೂ ಕೂಡ ಅವಳ ಕೂದಲು ಸ್ವಲ್ಪ ಉದ್ದಾಗಿರೋದ್ರಿಂದ ಸ್ವಲ್ಪ ಹೊತ್ತಿಗೆ ಪೂರ್ತಿಯಾಗಿ ಹರಡ್ಕೊಳ್ಳುತ್ತೆ. ನಾವು ಹೊರಟಿರೋದು ನೋಡಿ ಮೋನಿ ಕೂಡ ನಾನು ಬರ್ತೀನಿ ಅಂತ ಪಕ್ಕಕ್ಕೆ ಬಂದು ನಿಂತ್ಕೊಳ್ತಾ ಇದ್ದ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗು ನಮ್ಮ ದೊಡ್ಡಮ್ಮನ ಮನೆಯಿಂದ ಬರುತ್ತೆ. ಈಗ ದೊಡ್ಡಮ್ಮನ ಮನೆಗೆ ಬಂದಿದ್ದೀವಿ. ಈಗ ಟೈಮ್ 9:30, ಬೇಗನೆ ಬಂದ್ವಿ. ಇವತ್ತಿನ ವ್ಲಾಗ್ ಇಲ್ಲಿಂದ ಬರುತ್ತೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ಬಿದೋಗ್ತೀಯಾ? ಹಾಯ್ ಖುಷಿ, ತಿಂಡಿ ಆಯ್ತಾ?
ಹಾಯ್. ಆಯ್ತು.
ಏನು ತಿಂಡಿ?
ಚಿತ್ರಾನ್ನ.
ಲಡ್ಡು ಇಲ್ಲಿ ತಿಂಡಿ ಆಯ್ತಾ?
ಹ್ಞೂ, ಆಯ್ತು.
ಲಡ್ಡು ಇಲ್ಲಿ ತಿಂಡಿ ಆಯ್ತಾ? ಕ್ಯಾಮ್ರಾ ಆನ್ ಮಾಡಿದ್ರೆ ಲಡ್ಡುಗೆ ಮಾತೇ ಬರಲ್ಲ. ನಾನು ನಮ್ಮನೆ ಹತ್ರ ನೆಲದ ಗುಲಾಬಿ ತೋರಿಸ್ತೀನಲ್ಲ, ಎಷ್ಟೊಂದು ಹೂ ಬಿಟ್ಟಿದೆ ಅಂತ. ನನ್ನ ಗಿಡನ ಇಲ್ಲಿಂದನೇ ತೊಗೊಂಡೋಗಿ ಹಾಕಿರೋದು ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಎಲ್ಲ ಪೂರ್ತಿ ಇತ್ತಂತೆ, ಮಣ್ಣೆಲ್ಲ ಕೊಚ್ಕೊಂಡೋಗಿ ಗಿಡ ಹೋಗಿದೆ, ಗಿಡ ಹೋಗಿದೆ.
ಈ ಕಲರ್ ಬಿಡ್ತಿರಲ್ಲ ಒಂದು.
ಡಬಲ್ ಕಲರು ಇಲ್ಲಿಂದನೇ ತಗೊಂಡೋಗಿರೋದು ಗಿಡ. ಅದನ್ನು ಈ ಕಡೆ ಒಂದು ಸ್ವಲ್ಪ ಇದೆ. ಲಡ್ಡು ಬಿದ್ದೋಗ್ತೀಯ ಲಡ್ಡು? ಕೂದಲು ಏನದೇನೋ ಬೈಕಲ್ಲಿ ಬಂದು ಫುಲ್ ಹರಡ್ಕೊಂಡಿತ್ತೆ ಕೂದಲು.
ಸಿಮೆಂಟ್ ಹಾಕಿರೋದು.
ಬಂಗಾರಿ ಹೂ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿತ್ತೆ. ಕೊಡೋಣ ಒಂದು ಕಿತ್ಕೊಡೋಣ, ಆದರೆ ಇದು ಕಿತ್ತರೆ ಜಾಸ್ತಿ ಹೊತ್ತಿರಲ್ಲ.
ಹಾಯ್ ಫ್ರೆಂಡ್. ಹ್ಞೂ, ಆಯ್ತು.
ಇಲ್ಲಿಲ್ಲ ಹರಿ, ಇಲ್ಲ ನೋಡು, ನನ್ನ ನೋಡು.
ಪಪ್ಪಾಯಿ ಎಲೆ ಬರ್ತದೆ ಪಪ್ಪಾಯಿ. ಅದೇ ಅನ್ಕೋತಾನೆ.
ಇದು ಖುಷಿ ಚಿಕ್ಕವಳಿದ್ದಾಗ ತೆಗ್ದಿರೋದು. ಎಷ್ಟು ಕ್ಯೂಟ್ ಕ್ಯೂಟಾಗಿ ಟುಮ್ ಟುಮ್ಮಿಗೆ ಚೆನ್ನಾಗಿದ್ಲು. ಎಷ್ಟು ಬೇಗ ದೊಡ್ಡೋಳಾದ್ಲು ಅಂತ ಅನಿಸುತ್ತೆ. ನಾವು ಇವಳು ಡೆಲಿವರಿ, ಇವಳು ಹುಟ್ಟಿದಾಗ ಇವಳು ನೋಡ್ಕೊಂಬರೋದಕ್ಕಿಂತ ಹಾಸ್ಪಿಟಲ್ಗೆ ಹೋಗಿರೋ ನೆನಪು ಇನ್ನೂ ಚೆನ್ನಾಗಿದೆ. ಈ ಅಲ್ಲೇ ಇಷ್ಟು ಬೇಗ ದೊಡ್ಡೋಳಾಗಿದ್ದಾಳೆ. ಇಲ್ಲಿ ಬೆಳಕು ಬೀಳ್ತಾ ಇದೆ. ಹಾಗೆ ಇದು ನನ್ನ ಬ್ಲಾಗಲ್ಲಿ ಪವಿತ್ರಕ್ಕ ಅಂತ ತೋರಿಸ್ತೀನಲ್ಲ ಅವರಿದು. ಹಾಗೆ ಇದು ನಮ್ಮ ಅಣ್ಣ, ಇದು ಖುಷಿಯವರಪ್ಪ. ನೋಡಿ ಇದೊಂದು ಗಿಡ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ.
ನಾಳೆ
ನಾವಲ್ಲಿ ಪೂಜೆಗೆ ಹೂವಿಲ್ಲ ಅಂತ ಗೋಳಾಡ್ತಾ ಇದ್ದೀನಿ. ಇಲ್ಲಿ ಬೇಜಾನು ಹೂವಿದಾವೆ.
ಇದು ಎಲ್ಲ ದಾಸವಾಳ.
ದಾಸವಾಳ ಅಲ್ಲ ಇದು, ಇದನ್ನೇನೋ ಅಂತಾರೆ, ನಂಗೆ ಗೊತ್ತಿಲ್ಲ. ಇದು ಕೋಳ್ಗುಂದಲ್ಲೂ ಐತೆ.
ಕಲುಗ್ಳು ಅಂತಾನೆ.
ಅಲ್ಲ ಕಣವ, ಇದು ಬೇರೆ ಇದು.
ಗುಲಾಬಿ ಹೂವು.
ಹಾಂ, ಇದೊಂದು ಕಡ್ಡಿ ಇವತ್ತು ಬೇಡ.
ಹ್ಞೂ, ತೆಕ್ಕೊಳ್ಳಿ. ಯಾವಾಗಲೂ ಸ್ಕೂಲಲ್ಲಿ ಮುಡ್ಕೊಂಡು ಹೋಗ್ತಾ ಇರ್ತೀನಿ, ಕೇಳ್ತಾರೆ ಮಿಸ್ ಎಲ್ಲವ ನನಗೊಂಚೂರು ಬಿಡಿಸ್ಕೊಡು ಅಂತ.
ಒಂಥರ ನೋಡೋದಕ್ಕೆ ಪ್ಲಾಸ್ಟಿಕ್ಕು ಥರ ಇದೆ, ತುಂಬ ಚೆನ್ನಾಗಿದೆ. ನಿಂತ್ಕೊಂಡಿದ್ಯಾ
ಇಮಾಮ್ ಮುಡ್ಕೊ ಬರ್ತಾರೆ ಮಮ್ಮಿ ದಿನಾಲು ಗುಲಾಬಿ ಪ್ಲಾಸ್ಟಿಕ್.
ನೋಡಿ, ಇಲ್ಲೊಂದು ಥರದ ಗುಲಾಬಿ, ಇದ್ರಕ್ಕಿಂತ ಅದು ತುಂಬ ಚೆನ್ನಾಗಿದೆ. ಆದರೆ ಇದು ಜಾಸ್ತಿ ಬಿಡುತ್ತೆ, ಅದು ಕಡಿಮೆ ಬಿಡುತ್ತೆ.
ಯಮ್ಮ ಇಮಾಮ್
ಬದನೆಕಾಯಿ ಸೊಸಿ, ಕನಕಾಂಬ್ರ.
ಇಮಾ ಅಮ್ಮ ಇಮಾಮ್
ಇದು ನಮ್ಮ ಮನೆ ಮುಂದೆ ಗಿಡ ಇದೆ, ಅದೇ ಏನು ತಿಂದು ಹಾಳಾಗಿದೆ ಅಂತ ಕಟ್ ಮಾಡಿದ್ನಲ್ಲ ಆ ಗಿಡ ಇದು. ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ನಮ್ಮದ್ರಲ್ಲೂ ಚೆನ್ನಾಗಿ ಬಿಡ್ತಾಯಿತ್ತು. ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ಅವ್ರಿಗೆ ತೋರಿಸಿದ್ದೀನಿ ವ್ಲಾಗಲ್ಲೆಲ್ಲ ಅದು ಬಿಟ್ಟಿರೋದನ್ನು. ಹಾಗೆ ಕರಿಬೇವಿನ ಗಿಡ, ಮಲ್ಲಿಗೆ ಗಿಡ. ಇದು ಕಲರ್ ತುಂಬ ಚೆನ್ನಾಗಿದೆ,
ಹಾ,
ತುಂಬ ಚೆನ್ನಾಗಿದೆ ದಾಸವಾಳ ಗಿಡ ಇದು.
ಇದು ಎಲೆ ಅಗ್ಲವಾಗಂಡಿತ್ತು.
ಇಲ್ಲೊಂಥರದ್ದು ಎಲೆ ಎಂಬು, ಸ್ವಲ್ಪ ಶಾವಂತಿಗೆ ಗಿಡ.
I ಲಡ್ಡು ಇದ್ರ ಮೇಲೆ ಕಾಲಿಟ್ಟು.
ಏ, ಇದು ಎಲೆ ಅಂಬೇನ ಖುಷಿ?
ಹ್ಞೂ, ಲಡ್ಡು ಇದ್ರ ಮೇಲೆ ಕಾಲಿಟ್ಟು.
ಎಷ್ಟು ಅಗಲ ಇದೆ ಎಲೆ, ಅದ್ರಲ್ಲಿ ಒಂದು ಎರಡೆರಡು ಎಲೆ ಇಟ್ಕೊಂಬಿಟ್ರೆ ಊಟ ಮಾಡ್ಬೋದು.
I ಚಿನ್ನಿ ಅಮ್ಮ, ಇದರಲ್ಲಿ ಕಾಲಿಟ್ಟಿದ್ರ ಮೇಲೆ ಇಲ್ಲ, ಎಷ್ಟು ಸ್ಮೂತ್ ಐತೆ.
ಜಾರುತ್ತೆ, ಸಾಫ್ಟ್ ಆಗೈತೆ ಮಲ್ಲಿಗೆ ಗಿಡ.
ಎಷ್ಟು ಸ್ಮೂತ್ ಐತಲ್ಲ. ನಾನು ಇವನ್ನೆಲ್ಲ ಕಿತ್ಕೊಂಡು ಮನೆ ಮಾಡಿಬಿಟ್ಟು ಅದು ಕಂಟಸಿ ಸ್ಕೂಲಿಗೆ ತಗೊಂಡೋಗಿದ್ದೆ, ಚೆನ್ನಾಗಿ ಮಾಡಿ ಅಂದಿದ್ದು.
ಲಡ್ಡು ಇಲ್ಲಿ ಪರ್ಚುತ್ತೆ, ಅದ್ರ ಹೋದ್ರೆ ದೂರ ಬರಬೇಕು.
ಸ್ಕೂಲಲ್ಲಿ ಪ್ರಾಜೆಕ್ಟ್ ಕೊಟ್ಟಿದ್ರು ಆಗ. ನಾನು ಕಡ್ಡಿಲ್ ಮಾಡಿದ್ದೆ. ನಾನು ನಾವೆಲ್ಲ ಇದ್ವಲ್ಲ, ಇವನ್ನೆಲ್ಲ ಕಿತ್ಕೊಂಡು ನೀಟಾಗಿ
ಮಮ್ಮಿ, ನಾನು ಕಡ್ಡಿಲ್ ಮಾಡಿದೆ ತಾನೆ.
ನೋಡಿ.
ನಾ ಚಿಕ್ಕವರಿದ್ದಾಗ ಇಲ್ಲಿ ರಜೆಗೆ ಬರ್ತಾಯಿದ್ವಿ. ಪ್ರತಿ ವರ್ಷವೂ ಮಿಸ್ ಇಲ್ಲದೆ ಇದೇ ಊರಿಗೆ ಬರ್ತಾಯಿದ್ದು. ಅವಾಗ ಇಲ್ಲೆಲ್ಲ ಹೂವಿನ ಗಿಡ ಇತ್ತು, ಮಲ್ಲಿಗೆ ಗಿಡ, ಎಲೆ ಎಂಬು ಎಲ್ಲ ಈ ಕಡೆ ಇತ್ತು. ಈ ಕಡೆ ಸಿಮೆಂಟ್ ಹಾಕ್ಸಿದ್ದಾರೆ, ಹಾಗಾಗಿ ಅಲ್ಲಿಗೆ ಶಿಫ್ಟ್ ಆಗಿದೆ. ಇದು ನಮ್ಮ ದೊಡ್ಡಪ್ಪನ ಸೈಕಲ್ಲು. ಇದ್ರಲ್ಲಿ ತುಂಬ ನೆನಪುಗಳಿದೆ. ನಾನು ಈ ಸೈಕಲಲ್ಲಿ ಕೂತ್ಕೊಂಡು ನಮ್ಮ ದೊಡ್ಡಪ್ಪನ ಜೊತೆ ತೋಟಕ್ಕೆ ಹೊಲಕ್ಕೆ ಎಲ್ಲ ಹೋಗ್ತಾ ಇದ್ದೆ.
ಇಲ್ಲ ಇದ
ಆದರೆ ಅವ್ರು ಇವಾಗಿಲ್ಲ, ಅದೇ ಬೇಜಾರು. ಇವರೇ ನಮ್ಮ ದೊಡ್ಡಪ್ಪ. 4 ವರ್ಷ ಆಯಿತು ಹೋಗಿ.
ಓ, ಇಬ್ರಿಗೂ ಮೂರ.
ಇವ್ರು ಎಲ್ಲಿಗೆ ಹೋದರೂ ಚವಿ ಆಡೋದಂತೂ ಬಿಡಲ್ಲ. ಲಡ್ಡು, ನೀನು ಆಡಲ್ವಾ ಚವಿಯಾ?
ಅವಳಿಗೆ ಬರಲ್ಲ. ಬತ್ತೀಯ ಲಡ್ಡು? ಬಾ, ದೊಡ್ಡ ಬರ್ತಾರಂತ ತಡಿ.
8.
ಎಲ್ಲಿ ಜಾಗೈತೆ ಕುತ್ಕೊಳಕ್ಕೆ?
ಎರಡು ಈ ಕಡೆ ಬರ್ಲೆ.
ಅಚ್ಚಿ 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 ಅಚ್ಚಿ.
ಚೆನ್ನಾಗಿ ಬೀಳ್ತಿದ್ದಾವೆ ಚವಿ, ಚೆನ್ನಾಗಿದ್ದಾವೆ ಅವು. ನಮ್ಮ ದೊಡ್ಡಮ್ಮ ಮನೇಲಿ ಏನಿರುತ್ತೋ ಇಲ್ವೋ ಗೊತ್ತಿಲ್ಲ, ಒಂದು 2-3 ಥರದ್ದು ಉಪ್ಪಿನಕಾಯಿ ಅಂತೂ ಫಿಕ್ಸ್ ಯಾವಾಗಲೂ ಇರುತ್ತೆ. ಇಲ್ಲೊಂದು ಥರದ್ದು ಏನಿದು ಅಮಟೆಕಾಯಿ ಅನಿಸುತ್ತೆ, ಇಲ್ಲೊಂದು ಮಿಕ್ಸ್ ಒಂದು, ಇದು ಎಲ್ಲ ಉಪ್ಪಿನಕಾಯಿ. ಇದು ಪುಟಾಣಿ ದೇವ್ರ ಮನೆ. ಇಲ್ಲೊಂದು ಪಾತ್ರೆ ಸ್ಟ್ಯಾಂಡ್ ಇಟ್ಕೊಂಡಿದ್ದಾರೆ. ಕಿಚನ್ ಆ ಕಡೆ ಇದೆ. ಇಲ್ಲಿ ಪಾತ್ರೆ ಸ್ಟ್ಯಾಂಡ್ ಇಟ್ಕೊಂಡು ಪಾತ್ರೆ ಜೋಡಿಸ್ಕೊಂಡಿದ್ದಾರೆ. ಇನ್ನು ಪೂಜೆ ಏನೂ ಆಗಿಲ್ಲ, ಹಾಗಾಗೇ ಹೂವೇನೂ ಎತ್ತಿಲ್ಲ.
ಹಾಗೆ ಅಲ್ಲಿಗೆ ಅಪ್ಪ, ದೊಡ್ಡಮ್ಮ, ಅಕ್ಕ ಎಲ್ಲರೂ ಕೂಡ ಬಂದಿದ್ದರು. ಅಲ್ಲಿ ಜಾಸ್ತಿ ವಿಡಿಯೋ ಏನು ಮಾಡೋದಕ್ಕಾಗಲಿಲ್ಲ. ಇನ್ನೇನು ಮಧ್ಯಾಹ್ನ ಆಗ್ತಾ ಬಂದಿತ್ತು, 3 ಗಂಟೆ ಆಗ್ತಾಯಿತ್ತು. ಹಸುಗಳಿಗಿನ್ನೂ ಮೇವು ಹಾಕಿರಲಿಲ್ಲ ಮಧ್ಯಾಹ್ನಕ್ಕೆ. ಹಾಗಾಗಿ 2:45 ಊರಿಗೆ ಹೊರಟ್ವಿ. ಏನು ಅಲ್ಲಿಂದ ಒಂದು 20 ನಿಮಿಷ, 25 ನಿಮಿಷ ಸಾಕು ಅಂದ್ಕೊಳ್ತೀನಿ ನಮ್ಮೂರಿಗೆ ಬರೋದಕ್ಕೆ. ಅದು ಕೂಡ ಹಳೆಬೀಡು ಹತ್ರ ಇರುವಂತಹ ಒಂದು ಹಳ್ಳಿ. ಈಗ ಹಳೆಬೀಡು ಕೆರೆ ಏರಿ ಮೇಲೆ ನಮ್ಮ ಮನೆಗೆ ಬರ್ತಾ ಇದ್ದೀವಿ. ನೋಡಿ ಎಷ್ಟು ನೀರು ಬಂದಿದೆ ಅಂತ ಮಳೆಗೆ. ಈ ಸಲ ತುಂಬ ಚೆನ್ನಾಗಿ ಮಳೆ ಆಯ್ತಲ್ಲ, ಹಾಗಾಗಿ ಈಗ ಬಂದು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಕೆಲಸ ಮುಗಿಸ್ಕೊಂಡು ರಾತ್ರಿ ಊಟಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಮೊಳಕೆ ಹುರುಳಿಕಾಳು, ಹಾಗೆ ಬಟಾಣಿ ಕಾಳು, ಅಲಸಂದಿ ಕಾಳು, ಎಲ್ಲ ಕಾಳುಗಳನ್ನು ಮೊಳಕೆ ಕಟ್ಟಿದ್ದೆ. ಅದಕ್ಕೆ ತೊಗರಿಬೇಳೆ ಮತ್ತು ಸೊಪ್ಪನ್ನು ಹಾಕಿ ಇಲ್ಲಿ ಚೆನ್ನಾಗಿ ತೊಳ್ಕೊಂಡು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಕುಕ್ಕರಿಗೆ ಹಾಕ್ಕೊಂಡು ಒಂದು 4ರಿಂದ 5 ವಿಷಲ್ ಕೂಗಿಸ್ಕೊಳ್ತೀನಿ. ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಬಸ್ಸಾಂಬಾರು ಮಾಡಿದರೆ ಕಾಳು ಪಲ್ಯ ಕೂಡ ಆಗುತ್ತೆ, ಅದು ಲಡ್ಡು ಕೊಡ್ಬೋದು, ಸೊಪ್ಪು ಕಾಳು ಎಲ್ಲ ಬೇಯಿಸಿ ಕೊಡಬೇಕಲ್ಲ. ಈ ಕಡೆ ಸಾಂಬಾರು ಆಗುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದಲ್ವ. ಹಾಗಾಗಿ ಆದಷ್ಟು ಬಸ್ಸಾಂಬಾರನ್ನೇ ಮಾಡ್ತಾಯಿರ್ತೀನಿ. ಏನಾದರೂ ಮಾಡಿ ಲಡ್ಡುಗೆ ಸ್ವಲ್ಪ ಸ್ಟ್ರೆಂತ್ ಬರಿಸ್ಬೇಕು, ಸ್ವಲ್ಪ ದಪ್ಪ ಮಾಡಬೇಕು ಅಂತ ತುಂಬಾ ಟ್ರೈ ಮಾಡ್ತಾಯಿದ್ದೀನಿ. ನನ್ನ ಮಗಳಂತೂ ದಪ್ಪ ಆಗ್ತಾಯಿಲ್ಲ, ನಾನು ಬಿಡ್ತಾ ಇಲ್ಲ. ದಪ್ಪ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಸ್ಟ್ರೆಂತ್ ಆದ್ರೂ ಬರಬೇಕು ಅಂತ. ಈ ಕಡೆ ಕಾಳು ಒಗ್ಗರಣೆ ಮಾಡಿದೆ. ಸಾಂಬಾರು ರೆಸಿಪಿ ಯಾವುದನ್ನು ಕೂಡ ಶೇರ್ ಮಾಡ್ಕೊಂಡಿಲ್ಲ. ಹಿಂದಿನ ವ್ಲಾಗಲ್ಲಿ ಒಂದು ಸಲ ತೋರಿಸಿದ್ದೆ ಯಾವ ರೀತಿಯಾಗಿ ಬಸ್ಸಾರನ್ನು ಮಾಡ್ತೀನಿ ಅಂತ. ಹಾಗಾಗಿ ಮತ್ತೆ ಏನು ಸಾಂಬಾರನ್ನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸಿಲ್ಲ. ಕಾಳು ಪಲ್ಯ ಆಯಿತು, ಈ ಕಡೆ ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ಪಾತ್ರೆಗೆ ಒಗ್ಗರಣೆ ಹಾಕ್ಕೊಂಡು ಬೇಯಿಸಿಟ್ಕೊಂಡಿರುವಂತಹ ಸೊಪ್ಪು ಕಾಳಿನ ರಸ ಹಾಕ್ಕೊಂಡು ಮಸಾಲೆನ ರೆಡಿ ಮಾಡಿಕೊಂಡು ರುಬ್ಕೊಂಡು ಈಗ ಅದಕ್ಕೆ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಹುಣಸೆಹಣ್ಣಿನ ರಸ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಬಸ್ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಬಸ್ಸಾರು ಕುದ್ದಷ್ಟು ಟೇಸ್ಟು ಜಾಸ್ತಿ ಅಂತ ಹೇಳ್ತಾರೆ. ಹಾಗಾಗಿ 2 ದಿನಕ್ಕಾಗುವಷ್ಟು ಸಾಂಬಾರನ್ನು ಮಾಡಿದ್ದೀನಿ. ಹಾಗೆ ಮಕ್ಕಳೆಲ್ಲ ಗಿಣ್ಣ ಬೇಕು ಅಂತ, ಹಾಗಾಗಿ ನಾನಿಲ್ಲಿ ಇವಾಗ ಗಿಣ್ಣ ಮಾಡ್ತಾಯಿದ್ದೀನಿ. ನೆನ್ನೆ ಒಬ್ಬರು ವಿವರ್ ಕಮೆಂಟ್ ಹಾಕಿದ್ರು, ಗೀಬು ಅಂದರೆ ಏನು ಅಂತ. ಅವರಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ. ಹಸು ಕರು ಹಾಕಿದಾಗ ಫಸ್ಟ್ ಟೈಮ್ ಹಾಲನ್ನು ಕರ್ಕೊಳ್ತೀವಲ್ಲ, ಅದನ್ನು ಗೀಬು ಅಂತ ಅಂತೀವಿ. ಅದು ತುಂಬ ದಿನದವರೆಗೂ ಕೂಡ ಇಟ್ಕೊಳ್ಬಹುದು. ಅದನ್ನು ಇಟ್ಕೊಂಡು ಹಾಲಿಗೆ ಅದನ್ನು ಸ್ವಲ್ಪ ಹಾಕ್ಕೊಂಡು ಬೆಲ್ಲ ಹಾಕ್ಕೊಂಡು ಏಲಕ್ಕಿ ಹಾಕ್ಕೊಂಡು ಗಿಣ್ಣನ್ನ ಮಾಡ್ಕೊಳ್ಳೋದು. ಎಲ್ಲ ಟೈಮಲ್ಲೂ ಗಿಣ್ಣು ಸಿಗೋದಿಲ್ಲ ಅಲ್ವಾ. ನಮ್ಮನೇಲಿ 2 ಹಸು ಇರೋದ್ರಿಂದ ವರ್ಷಕ್ಕೆ 2 ಸಲ ಅಂತ ಕಂಪಲ್ಸರಿ ಗಿಣ್ಣು ತಿಂದೇ ತಿಂತೀವಿ. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ಈ ವ್ಲಾಗ್ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.